Hi, welcome back to Haccha Hasiru daily vlog channel. ನಾನು ನಿಮ್ಮ ಕನ್ನಡತಿ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಹೋಪಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಬುಧವಾರದ ವ್ಲಾಗು, Ganesha ನ ಹಬ್ಬದ ದಿವಸ. ನಾನು ನಮ್ಮ ಮನೇಲೆಲ್ಲ ಪೂಜೆ ಮಾಡಿ ನಮ್ಮ ನಮ್ಮ ಚಿಕ್ಕಮ್ಮ ಕರೆದಿದ್ದು ನಂಗೆ, ಅಂದರೆ ನಮ್ಮ ಅಮ್ಮನ ತಂಗಿ ಕರೆದಿದ್ರು ಬಾ ಅಂತ. ಅದಕ್ಕೆ ಹಂಗೆ ಹೋಗ್ತಾಯಿದ್ದೀನಿ ನಾನು ನನ್ನ ಮಗ. ಸೊ ಬಸ್ ಇಳ್ದು ಒಂದು ಐದು ನಿಮಿಷ ನಡ್ಕೊಂಡು ಹೋಗಬೇಕು. ನನ್ನ ಮಗನ ಕೇಳ್ತಿದ್ದೆ ಅದೇ ರೋಡೇನೋ ಅಂತ, ಅವನು ಹ್ಞೂ ಮಮ್ಮಿ ಅಂತಿದ್ದ. ಸೊ ನಮ್ಮ ಆಂಟಿ ನಾನು ಹೋಗೋಷ್ಟಕ್ಕೆ ಎಲ್ಲ ಅಡುಗೆ ಎಲ್ಲ ಮಾಡಿದರೆ, ನಾನು ಇನ್ನೊಂದು ಸ್ವಲ್ಪ ಅಡುಗೆ ಇತ್ತು, ಸೊ ಅದನ್ನೆಲ್ಲ ಹೆಲ್ಪ್ ಮಾಡಿಕೊಟ್ಟೆಲ್ಲ ಮಾಡಿದೆ. ಅದಾದ್ಮೇಲೆ ಊಟ ಎಲ್ಲ ಆದಮೇಲೆ ನಾನು ಒಂದು ಒಂದು ರೌಂಡ್ ನಿದ್ದೆ ಕೂಡ ಹೊಡೆದೆ. ಅದಾದಮೇಲೆ ಸಂಜೆ ಮೇಲೆ ಐದು ಗಂಟೆ ಮೇಲೆ ನಮ್ಮ ಆಂಟಿ ಬಿಸಿ ಬಿಸಿ ಕಡುಬು ಮಾಡೋಣ ಅಂತ ಮಾಡ್ತಾಯಿದ್ರು. ಮಳೆ ಆಚೆಗಡೆ ಸಿಕ್ಕಾಪಟ್ಟೆ ಮಳೆ ಬರ್ತೈತಿ ಗೈಸ್, ನಿಮ್ಮ ಕಡೆ ಎಲ್ಲ ಮಳೆ ಇತ್ತಾ? ಮತ್ತು ನೋಡಿ ಕಡುಬು ಮಾಡ್ತಾಯಿದ್ದಾರೆ. ನಾನು ನಮ್ಮ ಆಂಟಿನ ರೇಗಿಸ್ತಾ ಇದ್ದೆ, ಇಷ್ಟು ದಪ್ಪ ಕಡುಬು ಮಾಡ್ತಿದ್ದೆಲ್ಲ ಆಂಟಿ ಅಂತ. Ganesha ನ ಹೊಟ್ಟೆಗಿನ್ನ ದಪ್ಪ ಆಯ್ತಲ್ಲ ನಿನ್ನ ಕಡುಬು ಅಂತ ನಮ್ಮ ಆಂಟಿ ನಗ್ತಾಯಿದ್ರು, ರೇಗಿಸ್ಕೊಂಡು ಮಾತಾಡ್ತಾ ಇದ್ದೆ. ಅದು ಅನ್ ಸಾರಿ ಗೈಸ್. ಅದಾದಮೇಲೆ ನೋಡಿ ಹೂರ್ಣ ಹೂರ್ಣ ಮಾಮೂಲಿ ಕಡಲೆ ಮತ್ತು ಸಕ್ಕರೆ ಕೊಬ್ಬರಿ ಏನೋ ಹಾಕಿದರು. ಚೆನ್ನಾಗಿತ್ತು ಸಿಂಪಲಾಗಿ. ಮೋಲ್ಡ್ ಏನೂ ಇರಲಿಲ್ಲ. ಸೊ ಕೈಯಲ್ಲೇ ನಮ್ಮ ಅಜ್ಜಿನೂ ಸೇಮ್ ಇದೇ ಥರ ಮಾಡ್ತಿದ್ರು, ಮೋಲ್ಡಲ್ಲಿ ಯೂಸ್ ಮಾಡ್ತಿರ್ಲಿಲ್ಲ. ನಮ್ಮ ಆಂಟಿನೂ ಅಷ್ಟೇ ಸೇಮು ನೀರು ಹಚ್ಕೊಂಡು ಹಂಗೇನೆ ಮೆತ್ತಗೆ ಅದನ್ನು ಅಂಟಿಸ್ತಾಯಿದ್ರು. ಜಾಸ್ತಿ ಮಾಡಿರಲಿಲ್ಲ, ಸ್ವಲ್ಪನೇ ಮಾಡಿದ್ದು, ಯಾರೂ ತಿನ್ನಲ್ಲ. ಸೊ ನನಗೆ ಸಖತ್ ಇಷ್ಟ ಕಡುಬು, ಅದಕ್ಕೆ ನಮ್ಮ ಆಂಟಿ ಮಾಡಿಕೊಡ್ತಾಯಿದ್ರು ಪಾಪ. ನೋಡಿ ನಿಧಾನಕ್ಕೆ ಮೋಲ್ಡೆಲ್ಲ ಯೂಸ್ ಮಾಡಲ್ಲ ಇವರು ಕಡುಬು ಮಾಡಬೇಕಾದಾಗ, ಹಂಗೆ ನೀರಲ್ಲೇ ಮಾಡ್ತಾಯಿದ್ರು. Ganesha ನ ಹೊಟ್ಟೆಗಿನ್ನ ದಪ್ಪ ಆಯ್ತಲ್ಲ ನಿನ್ನ ಕಡುಬು ಅಂತ ರೇಗಿಸ್ತಾಯಿದ್ದೆ ನಮ್ಮ ಆಂಟಿಗೆ. ನಿಧಾನಕ್ಕೆ ಮಾಡ್ತಾವ್ರೆ, ಬಿಸಿ ಬಿಸಿ ಇತ್ತಲ್ಲ, ನಾನು ವೀಡಿಯೋ ಮಾಡ್ಕೊತಾ ಇದ್ದೆ ಹಂಗೇನೆ, ನೋಡಿ ಹೆಂಗೆ ಮಾಡ್ತಾರೆ ಅಂತ. ನೀವೆಲ್ಲ ಹೆಂಗೆಲ್ಲ ಆಚರಿಸಿದ್ರಿ ಗೈಸ್ ನಿಮ್ಮ ಮನೆ ಗೌರಿ Ganesha ಹಬ್ಬನ? ನಿಮ್ಮ ಏರಿಯಾದಲ್ಲಿ ಎಲ್ಲ ಫುಲ್ಲು ಅಡ್ ಫುಲ್ಲೆಲ್ಲ ಎಂಜಾಯ್ ಮಾಡಿರ್ತೀರ ಅಂದ್ಕೊಂಡಿರ್ತೀನಿ. ಸೊ ಕಮೆಂಟ್ ಮಾಡಿ. ನಾನು ಹಂಗೆ ವೀಡಿಯೋ ಮಾಡ್ತಿದ್ದೆ, ಆಚೆ ಮಳೆ ಕೂಡ ಬರ್ತಾಯಿತ್ತು. ನಮ್ಮ ಆಂಟಿಲಿ ಬಿಸಿ ಬಿಸಿ ಕಡುಬು ಮಾಡ್ತಾಯಿದ್ರು. ನೋಡೋಕ್ಕೆಲ್ಲ ಚೆನ್ನಾಗಿ ಕಾಣಿಸ್ತಾಯಿತ್ತು, ಚೆನ್ನಾಗಿ ಮಾಡ್ತಾಯಿದ್ರು. ನೋಡಿ ಫೈನಲಿ ಒಂದು ಎಷ್ಟು ಎಂಟೇನೋ ಅಷ್ಟೇ ಮಾಡಿದ್ದು, ಜಾಸ್ತಿ ಮಾಡಿರಲಿಲ್ಲ. ಯಾರೂ ತಿನ್ನಲ್ಲ ಜಾಸ್ತಿ ಅಷ್ಟಾಗಿ, ಸುಮ್ಮನೆ ಇಟ್ಟರೆ ವೇಸ್ಟ್ ಹಾಳಾಗುತ್ತೆ. ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡ್ವಿ. ನನಗೆ ಕೊಡ್ತಾಯಿದ್ದು ನಮ್ಮ ಆಂಟಿ. ನನಗೆ ಸಖತ್ ಇಷ್ಟ ಕಡುಬು ಅಂದರೆ, ಕರ್ಜಿಕಾಯಿಗಿನ್ನ ಕಡುಬು ಸಖತ್ ಇಷ್ಟ ಆಗುತ್ತೆ. ನನ್ನ ಮಗ ಯಾವತ್ತೂ ತಿಂದಿರಲಿಲ್ಲ, ಫಸ್ಟ್ ಟೈಮ್ ತಿಂತಾ ಇರೋದು. ಫಸ್ಟು ಟೇಸ್ಟ್ ನೋಡಿ ತೋರಿಸ್ತೀನಿ ಬಾರೋ ಅಂದೆ. ಇಷ್ಟ ಆಗಿ ಅಣ್ಣ ಏನು ಬೇಕು ಬೇಕು ಅಂತ ಕೇಳಿ ಕೇಳಿ ಈಸ್ಕೊಂಡು ತಿಂತಾ ಇದ್ದ ಕಡುಬುನ. ನಾನು ಒಂದೆರಡು ತಿಂದುಬಿಟ್ಟು ಅವನೊಂದು ಸ್ವಲ್ಪ ತಿಂದ. ಸಂಜೆ ಆಗಿತ್ತು ಆಲ್ರೆಡಿ ಆರು ಗಂಟೆ ಹತ್ತತ್ರ ಆಗಿತ್ತು. ನಾನು ಕೂಡ ನಮ್ಮ ಮನೆಗೆ ಹೋಗ್ಬೇಕಾಗಿತ್ತು, ಮಳೆ ಬರ್ತಿದ್ದಲ್ಲ, ಸುಮ್ಮನೆ ಕೂತಿದ್ದೆ. ನೋಡಿ ನಮ್ಮ ಆಂಟಿ ಒಬ್ಬಟ್ಟು ಮಾಡ್ತಾರೆ, ನಾನು ಮನೆಗೆ ಹೋಗ್ತಿದ್ನಲ್ಲ ಅಂತೇಳಿ. ಮಧ್ಯಾಹ್ನ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ವಿ.
ಊಟಕ್ಕೆ ಎಷ್ಟೆಷ್ಟಾಗುತ್ತೋ ಒಂದೊಂದು ಎರಡೆರಡು ಅಂತ ಒಬ್ರೊಬ್ರಿಗೆ ಅಂತ. ಇನ್ನು ಮಿಕ್ಕಿದ್ನೆಲ್ಲ ಸಂಜೆ ಮೇಲೆ ಮಾಡೋಣ ಅಂತ ಮಾಡ್ತಾಯಿದ್ರು. ರೆಸ್ಟೆಲ್ಲ ಮಾಡಿ ನೋಡಿ ಒಬ್ಬಟ್ಟೆಲ್ಲ ಮಾಡಿಟ್ರು.
ನೋಡಿ, ಹಬ್ಬದ ಊಟ ಒಬ್ಬಟ್ಟು ನಮ್ಮ ಆಂಟಿ ಮನೆಯಲ್ಲಿ ಮಾಡಿದ್ದು, ಕರೆದಿದ್ರು ಗೌರಿ ಹಬ್ಬಕ್ಕೆ. ಒಬ್ಬಟ್ಟು ಮತ್ತು ಖಾರ ಕಡ್ ಸಿಹಿ ಕಡುಬು, ಸಾರಿ, ಇದು ಬಂದು ನನ್ನ ಫ್ರೆಂಡ್ ಮನೆದು, ಅಲ್ಲಿಂದ ಬಂದಮೇಲೆ ಕರೆದಿದ್ರು. ಸೊ ಸ್ವೀಟ್ ಇದು ಖಾರ ಕಡುಬು ಕೊಟ್ಟಿದ್ದಾರೆ. ಮತ್ತು ನಮ್ಮ ಆಂಟಿ ಮನೇಲಿ ಪಲಾವು, ಮತ್ತು ನೋಡಿ ಇದು ಕೋಸು ಪಲ್ಯ, ಕ್ಯಾಬೇಜು, ಇದು ಬಂದು ಕಾಳುಗೊಜ್ಜು. ಸೊ ಇದಾಗಿತ್ತು. ಮತ್ತು ಒಬ್ಬಟ್ಟು ಸಾಂಬಾರು ಮತ್ತು ಅನ್ನ.
ಇದಾಗಿತ್ತು ನಮ್ಮ ಇವತ್ತು Ganesha ಹಬ್ಬದ ವ್ಲಾಗು. ಸೊ ಇಷ್ಟ ಗೈಸ್, ಇನ್ನೇನು ವ್ಲಾಗೆಲ್ಲ ಏನೂ ಇಲ್ಲ. ಮತ್ತು ಎಲ್ಲರೂ ಹೇಗೆ ಹೇಗೆ ಹಬ್ಬ ಆಚರಿಸಿದ್ರಿ ಅಂತ ಸೊ ಕಮೆಂಟ್ ಮಾಡಿ. ಏನೇನು ಸ್ಪೆಷಲ್ ಮಾಡಿದ್ರಿ ನಿಮ್ಮ ಮನೇಲಿ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಇಷ್ಟು ಮಾಡಿದ್ದಿ ಮಾಡಿದ್ರು ನಮ್ಮ ಆಂಟಿ. ಸೊ ಊಟ ಮಾಡಿದ್ವಿ, ಕರೆದಿದ್ರು. ಅಲ್ಲಿ ನಾನು ಮಧ್ಯಾಹ್ನ ಊಟ ಮಾಡಿದ್ದೆ, ಮತ್ತು ಸಾಯಂಕಾಲ ಊಟ ಮಾಡೋಕ್ಕಾಗಲಿಲ್ಲ. ನಾನು ಬಂದ್ಬಿಟ್ಟೆ ಮನೆಗೆ, ಟೈಮ್ ಆಗುತ್ತೆ, ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಿದೆ, ಇಲ್ಲಿ ಮಳೆ ಜೋರಾಗುತ್ತೆ ಅಂತೇಳಿ ಆಟೋ ಬುಕ್ ಮಾಡ್ಕೊಂಡು ಬಂದೆ. ಊಟ ಎಲ್ಲ ಇಲ್ಲೇ ತೊಗೊಂಡು ಬಂದೆ, ಪಾರ್ಸಲ್ಲು ತೊಗೊಂಬಂದು ಇವಾಗ ಒಂಬತ್ತು ಗಂಟೆಗೆ ಊಟ ಮಾಡಬೇಕು. ಸಾಯಂಕಾಲದಲ್ಲಿ ಕಡುಬು ತಿಂದ್ವಲ್ಲ, ಸ್ವೀಟ್ ಕಡುಬು, ಅದೇ ಒಂದು ಹೊಟ್ಟೆ ತುಂಬ್ದಾಗಿತ್ತು. ಅಲ್ಲಿ ಊಟ ಮಾಡೋಕೆ ನಮ್ಮ ಆಂಟಿ ಊಟ ಮಾಡು ಅಂತೂ, ನಾನು ಅಷ್ಟು ಬೇಗ ಹೆಂಗೆ ಊಟ ಮಾಡಲಿ ಆರೂವರೆಗೇನೆ ಅಂತೇಳಿ. ಸೊ ನಾನು ಏಳು ಗಂಟೆಗೆ ಮನೆಗೆ ಬಂದೆ ಊಟ ಎಲ್ಲ ತೊಗೊಂಡು. ಸೊ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಗೌರಿ Ganesha ಹಬ್ಬದ ಶುಭಾಶಯಗಳು ಇದ್ದೀನಿ. ಸೊ ನೀವೆಲ್ಲರೂ ಊಟ ಮಾಡಿ Ganesha ಹಬ್ಬನ ಚೆನ್ನಾಗಿ ಆಚರಿಸಿ ಆಚರಿಸಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ಯಾರ್ಯಾರು ಹೆಂಗೆಲ್ಲ ಆಚರಿಸಿದ್ದೀರಾ, ಏನೇನು ಸ್ಪೆಷಲ್ ಮಾಡಿದ್ರಿ, ಸೊ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಆಗಿನ್ನೂ ನಾನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವಾ, so please please guys subscribe ಮಾಡಿಕೊಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ ಧನ್ಯವಾದಗಳು. Once again happy Gauri Ganesha. Thank you guys, bye.